ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ರವಿಕುಮಾರ್ ಸಿಂಗೆ ಮಾತನಾಡ್ತಾ ಇರೋದು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಸಾನಿಯಾ ಮೆಡಿಕಲ್ ಹಾಗೂ ನ್ಯಾಮಗೌಡ ಪಾಲಿ ಕ್ಲಿನಿಕ್ ಮತ್ತು BLDA nursing college ಜಮಖಂಡಿಯವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 9/2/2025ರಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಉಚಿತಆರೋಗ್ಯತಪಾಸಣೆ ಶಿಬಿರ ಮಾಡುವುದಾಗಿ ಸುದ್ದಿಗೋಷ್ಠಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ವೀರಭದ್ರಪ್ಪ ಮೆಣಗುದ್ಲಿ, ಪ್ರಿನ್ಸಿಪಾಲ್, ನರ್ಸಿಂಗ್ ಕಾಲೇಜ್ ಜಮಖಂಡಿ, ಡಾಕ್ಟರ್ ಶಿವಲೀಲಾ ನ್ಯಾಮಗೌಡ್ ಮಾಧ್ಯಮದ ಮುಂದೆ ಮಾತನಾಡಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಸರ್ಜನ್ ಒಬ್ಬರು ಅಂಜುಟ್ಗಿ, ಬಳ್ಳೂರು, ಆಮೇಲೆ ಆಲ್ಮೇಲ ಅವರು ಬರ್ತಾ ಇದ್ದಾರೆ. ಸೊ ಇದನ್ನು ಕ್ಯಾಂಪ್ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಜಮಖಂಡಿ ಮಂದಿಗೆ, ಆಜು ಬಾಜು ಊರಲ್ಲಿ ಎಲ್ಲರಿಗೂ. ಆಮೇಲೆ with the help of BLD nursing ಸ್ಟೂಡೆಂಟ್ಸಿಂದ ಅವ್ರದ್ದು
ಇನ್ಸ್ಟಿಟ್ಯೂಟ್ದಿಂದ ನಾವು
ಇನ್ಸ್ಟಿಟ್ಯೂಟಿಂದ ನಾವು ಹೆಲ್ಪ್
ಉಪಯೋಗ.
ಆಮೇಲೆ ಏನಾರ ರಿಕ್ವೈರ್ಡ್ ಮೆಡಿಸಿನ್ ಅದು ಇದ್ದರೆ ಇಲ್ಲಿ ಸಾನಿಯಾ ಮೆಡಿಕಲ್ ಅವರಿಂದ ಫ್ರೀಯಾಗಿ ಮೆಡಿಸಿನ್ ಅವೈಲೇಬಲ್.
ಯಾವ ಏಜ್ ಗ್ರೂಪ್?
ಅದೇ, ಸಣ್ಣ ಮಕ್ಕಳವರೆಗೂ, ವಯಸ್ಸಾದವ್ರಿಗೂ, ಎಲ್ಲರಿಗೂ ಚೆಕಪ್.
ಚೆಕಪ್ ಏನಾದ್ರು ಫ್ರೀ ಇಟ್ಟಿರಾ? ಏನು ಇಟ್ಟಿದ್ದೀರಿ?
ಇಲ್ಲ, ಎಂಟ್ರೆನ್ಸ್ ಫೀಸ್ ಅಂತೂ ಏನಿಲ್ಲ. ಫ್ರೀ ಕ್ಯಾಂಪ್ ಇಟ್ಟಿದ್ದೀವಿ. ಮಾರ್ನಿಂಗ್ 10 ಓ ಕ್ಲಾಕಿಂದ ಮಧ್ಯಾಹ್ನ 3ರ ತನಕ ಇದೆ.
ಅಂದ್ರೆ ನಿಮ್ಮ ಕ್ಯಾಂಪ್ ಅಂದ್ರೆ ಯಾವ ರೀತಿ ಕ್ಯಾಂಪ್? ಏನಿದು, ಮಧುಮೇಹನ, ಸಕ್ಕರೆ ಕಾಯಿಲೆ, ಯಾವುದು ಯಾವ
ಎಲ್ಲ.
Total body checkup.
ಹಾಂ, ಚೆಕಪ್ ಇದಾವೆ. ಶುಗರ್ ಚೆಕಪ್, BP, ಆಮೇಲೆ PFT ಅಂದ್ರೆ ಎದೆ ಗಚ್ಚಾಗೋದು, ಅದು ರೆಸ್ಪಿರೇಟರಿ ಏನೋ ಪ್ರಾಬ್ಲಮ್ ಇದ್ದರು ಅವರು ಚೆಕ್ ಮಾಡ್ತಾರೆ. ಅದನ್ನೆಲ್ಲ ಚೆಕಪ್ ಫ್ರೀ ಇದಾವೆ.
ಮತ್ತು ಉಚಿತ ಅಂದರೆ ಯಾವ ರೀತಿ ಉಚಿತ? ಈ
ಇಷ್ಟು ಉಚಿತ ಇದೆ. ಮತ್ತು ರಿಕ್ವೈರ್ಡ್ ಏನಾದರೂ ರಿಕ್ವೈರ್ಡ್ ಮೆಡಿಸಿನ್ ಅದು ಇದ್ದರೆ ಮೆಡಿಸಿನ್ ಫ್ರೀಯಾಗಿ ಸಾನಿಯಾ ಮೆಡಿಕಲ್ ಅವೈಲೇಬಲ್.
ಅಂದ್ರೆ ನೀವು ಸಾನಿಯಾ ಮೆಡಿಕಲ್ ಹಾಗೂ ನ್ಯಾಮಗೌಡ
ಕ್ಲಿನಿಕ್ ಮತ್ತು BLD nursing staff
ಸಹಯೋಗದಾಗ ನೀವು ಉಚಿತ ಕಾರ್ಯಕ್ರಮ.
ಮಾಡ್ತಾ ಇದ್ದೀವಿ.
ಈ ಸ್ಥಳ ಎಲ್ಲಿ ಐತಿ?
ಇಲ್ಲಿ ಇದು ನ್ಯಾಮಗೌಡ ಕ್ಲಿನಿಕ್ ಅಂತ ಗೌರ್ಮೆಂಟ್ ಹಾಸ್ಪಿಟಲ್ ಎದುರಿಗೇನೆ ಬರುತ್ತೆ, ಪಾರಕಾಲಿ ಬಿಲ್ಡಿಂಗ್, ಜಮಖಂಡಿ. ಎವ್ರಿ ಇಯರ್ ಒಂದೊಂದು ಕ್ಯಾಂಪ್ ಮಾಡ್ತಾ ಇರ್ತೀನಿ.
ಸ್ಕೂಲಲ್ಲಿ ಮಾಡ್ತಾ ಇದ್ದೆ ಇಷ್ಟು ದಿನ. ಇವಾಗ with the help of BLD Nursing and Sania ಮೆಡಿಕಲ್ನಿಂದ ನಂದೇ ಪ್ರೈವೇಸಿ, ನಂದೇ ಕ್ಲಿನಿಕಲ್ಲಿ ನಾನು ಮಾಡ್ತೀನಿ.
ಈಗ ಸಾನಿಯಾ ಮೆಡಿಕಲ್ಗೂ ಮತ್ತು ಈಗ ಮೆಡಿಕಲ್ ಕಾಲೇಜಿಂದ ಯಾಕೆ ಇದನ್ನ ನೀವು ಆಯ್ಕೆ ಮಾಡ್ಕೊಂಡು ಹೋಗ್ಬೇಕಂತ ಅನ್ಸಿದ್ ನೀವು?
ಸಾರಿ?
ನೀವಿಬ್ರು ಸೇರ್ ಮಾಡ್ತಾ ಇದ್ದೀರಲ್ಲ, ಒಬ್ಬರೇ ಮಾಡ್ಬೋದಾಗಿತ್ತಲ್ಲ?
ಒಬ್ಬರೇ ಮಾಡ್ಬೋದು ರೀ, ಬಟ್ ಇನ್ನೂ ಉಳಿದ ಫೆಸಿಲಿಟಿ ನಮ್ಮ ಕಡೆ ಇದಾರಲ್ಲ, ಇನ್ನೂ ಉಳಿದ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಸೊ ಅವ್ರದಿಂದನೇ ಇನ್ನೂ ಯೂಸ್ ಆಗುತ್ತೆ ಎಲ್ಲ ಮಂದಿಗೆ ಅಂತೇಳಿ ನಾವು ಮಾಡ್ತಾ ಇದ್ದೀವಿ.
ಉದ್ದೇಶ ಏನಿದೆ ನೀವು ಮಾಡೋದು?
ಯೂಸ್ ಆಗಲಿ ಅಂತ ಹೇಳಿ.
ಸಾಮಾಜಿಕವಾಗಿ ಯಾವ ಉದ್ದೇಶ ಇಟ್ಕೊಂಡು ಮಾಡತ್ತೀರಿ?
ಏನು ಸಾಮಾಜಿಕ
ಕೆಲವೊಬ್ರು ಈಗ ವೀರಭದ್ರಪ್ಪ ಮೆಟಗುದ್ದಿ ಅಂತ ಹೇಳಿ BLD nursing ಮಹಾವಿದ್ಯಾಲಯದ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸಾನಿಯಾ ಮೆಡಿಕಲ್, ನ್ಯಾಮಗೌಡ್ ಪಾಲಿಕ್ಲಿನಿಕ್ ಮತ್ತು BLD nursing ಮಹಾವಿದ್ಯಾಲಯ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 9/2/2025ರಂದು ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಜಮಖಂಡಿ ನಾಗರಿಕರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಉಪಯೋಗ ತಗೋಬೇಕು ಅಂತ ಹೇಳಿ ಅವರಲ್ಲಿ ನಾನು ಇನ್ನೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನಮ್ಮ BLD nursing ಮಹಾವಿದ್ಯಾಲಯ ವಿದ್ಯಾರ್ಥಿಗಳಿಗೆ ತಮ್ಮ ಅಳಿಲು ನರ್ಸಿಂಗ್ ಸೇವೆಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಂಥ ಸಾನಿಯಾ ಮೆಡಿಕಲ್ ಮತ್ತು ನ್ಯಾಮಗೌಡ್ ಪಾಲಿಕ್ಲಿನಿಕ್ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಕೂಡ ಹೇಳುತ್ತಾ, ಮತ್ತೊಮ್ಮೆ ನಾನು ಜಮಖಂಡಿ ನಾಗರಿಕರಿಗೆ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಉಪಯೋಗ ತಕ್ಕೋಬೇಕಂತೇಳಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ.